ಆನೇಕಲ್ ಪಟ್ಟಣದ ಎಎಸ್‌ಬಿ ಪದವಿ ಪೂರ್ವ ಕಾಲೇಜಿನ ಸ್ವರ್ಣ ಮಹೋತ್ಸವ ಭವನದಲ್ಲಿ ಚಿನ್ಮಯ ಸೇವಾ ಸಂಸ್ಥೆ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಬೇರು ಸಂಸ್ಥೆ ಆನೇಕಲ್ ಹಾಗೂ ಎಎಸ್‌ಬಿ ಪ್ರೌಢಶಾಲೆಯ ಸಂಯುಕ್ತಾಶ್ರಯದಲ್ಲಿ ಸ್ವಾಮಿ ವಿವೇಕಾನಂದ ಜಯಂತಿ ಹಾಗೂ ಸಪ್ತಾಹ ಕಾರ್ಯಕ್ರಮ ಅಂಗವಾಗಿ ಅಕ್ಷರ ಕ್ರಾಂತಿ ಪ್ರೇರಣಾದಾಯಕ ಸಾಹಿತ್ಯ ಕೃತಿ ವಿತರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನ ಚಿನ್ಮಯ ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಚಿನ್ನಪ್ಪ ವೈ ಚಿಕ್ಕಹಾಗಡೆರವರ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ವಿದ್ಯಾರ್ಥಿಗಳಿಗೆ ಸ್ವಾಮಿ ವಿವೇಕಾನಂದರ ವಿಚಾರಧಾರೆಗಳ ಪುಸ್ತಕಗಳು ಮತ್ತು ಇತರೆ ಕನ್ನಡ ಸಾಹಿತ್ಯದ ಪುಸ್ತಕಗಳನ್ನು ವಿತರಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಗುರುಮೂರ್ತಿ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಶಶಿಕಲಾ, ಚಿನ್ಮಯ ಸೇವಾ ಸಂಸ್ಥೆ ಕಾರ್ಯದರ್ಶಿ ಕೆ ಮಹೇಶ್, ಬೇರು ಸಂಸ್ಥೆಯ ಮುರಳಿ ಮೋಹನ್ ಕಾಟಿ, ಜಾನಪದ ಗಾಯಕ ರಾಜೇಶ್, ಶಿಕ್ಷಕರ ಚಂದ್ರಶೇಖರ್ ಮತ್ತು ಎಎಸ್‌ಬಿ ಶಾಲೆಯ ಶಿಕ್ಷಕರು, ಮಕ್ಕಳು ಉಪಸ್ಥಿತರಿದ್ದರು.
ಓ ನನ್ನ ಚೇತನ ಆಗು ನೀ ಅನಿಕೇತನ, ಓ ನನ್ನ ಚೇತನ ಆಗು ನೀ ಅನಿಕೇತನ, ಆಗು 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 ಅನಂತವಾಗು. ಕಣ್ಣಿಗೆ ಕಾಣದಾದವೋ ಎಲ್ಲಿಗೋದವೋ, ಕಣ್ಣಿಗೆ ಕಾಣದಾದವೋ, ಆ ಗಿಡ ಮರ ಬಳ್ಳಿ, ಆ ಗಿಡ ಮರ ಬಳ್ಳಿ.
ನಾವು ಒಂದು ಅಂಶವನ್ನು ತಿಳ್ಕೊಳ್ಳೇಬೇಕು. ಸ್ವಾಮಿ ವಿವೇಕಾನಂದರು ಈ ದೇಶಕ್ಕೆ ನೀಡಿರ್ತಕ್ಕಂಥ ಕೊಡುಗೆಗಳು, ಅವರ ತತ್ವಗಳು, ಅವರ ಸಿದ್ಧಾಂತಗಳನ್ನು ನಾವು ಮೈಗೂಡಿಸ್ಕೋಬೇಕಾಗಿದೆ. ಯಾಕೆಂತಂದರೆ ನಮ್ಮ ದೇಶ ಕಂಡಂಥ ಒಬ್ಬ ಸಂತ ಅಂತಲೇ ಹೇಳ್ಬೋದು. ಸ್ವಾಮಿ ವಿವೇಕಾನಂದರು ಸ್ವಾತಂತ್ರ್ಯದ ಪೂರ್ವದಲ್ಲಿ ಕೂಡ ತಮ್ಮದೇ ಆಗಿರ್ತಕ್ಕಂಥ ಸಿದ್ಧಾಂತವನ್ನು, ಹಿಂದೂ ಸಂಸ್ಕೃತಿಯನ್ನು ಇಡೀ ಜಗತ್ತಿಗೆ ಸಾರಿದಂಥ ಪ್ರಮುಖ ಸಂತರಲ್ಲಿ ಒಬ್ಬರು ಅಂತ ನಾವಂತೂ ಹೇಳಲೇಬೇಕಾಗುತ್ತೆ. ಇಂಥ ಮಹಾ ಮಹಾನ್ ವ್ಯಕ್ತಿಗಳಾಗಿರ್ತಕ್ಕಂಥ ಸ್ವಾಮಿ ವಿವೇಕಾನಂದರ ಜಯಂತಿಯ ಈ ಸಂದರ್ಭದಲ್ಲಿ ಅಥವಾ ಅವರ ಸವಿ ನೆನಪಿನ ಸಂದರ್ಭದಲ್ಲಿ ಮಕ್ಕಳಿಗೆ ಒಂದಷ್ಟು ಪುಸ್ತಕಗಳನ್ನು ವಿತರಣೆ ಮಾಡುವ, ಅವರ ಸಾಹಿತ್ಯದ ಕೃತಿಗಳನ್ನು ಬಿಡುಗಡೆ ಮಾಡ್ತಕ್ಕಂಥ ಕಾರ್ಯಕ್ರಮ ಇದೆಯಲ್ಲ, ಇದು ತುಂಬ ಮಹತ್ವದ ಕಾರ್ಯ ಅಂತ ನಾನಂತೂ ಭಾವಿಸ್ತೇನೆ. ಮಕ್ಕಳೇ, ನಾವು ಸದ್ಯದ ದಿನಮಾನಗಳಲ್ಲಿ ಈ ನೇತ್ರದಾನ ಮತ್ತು ಅನ್ನದಾನ, ರಕ್ತದಾನ ಅಂತ ನಾವು ಏನೇನೆಲ್ಲವನ್ನು ಮಾತಾಡ್ತೇವೆ. ನಾವು ಈ ವಿದ್ಯಾದಾನ ಮತ್ತು ಪುಸ್ತಕದಾನ ಇದೆಯಲ್ಲ, ಈ ದಾನವು ಮಿಗಿಲೆಲ್ಲ ದಾನಗಳಿಗಿಂತ ಕೂಡ ಶ್ರೇಷ್ಠವಾಗಿರ್ತಕ್ಕಂಥ ದಾನ. ಯಾಕಂತಂದರೆ ಶಿಕ್ಷಣ ಇಲ್ಲದೆ ನಮ್ಮನ್ನು ನಮ್ಮನ್ನು ನಾವು ಸುಧಾರಿಸ್ಕೊಳ್ಳಿಕ್ಕೆ ಇನ್ಯಾವುದು ಕೂಡ ನಮ್ಮಲ್ಲಿಲ್ಲ. ಒಂದೊತ್ತು ನಾವು ಅನ್ನವನ್ನು ದಾನವಾಗಿ ಮಾಡಿದ್ರೆ ಆ ಒಂದು ಹಸಿದ ಒಂದು ದಿನವನ್ನು ನಾವು ನೀಗಿಸಲಿಕ್ಕೆ ಸಾಧ್ಯವಾಗ್ತದೆ. ಆದರೆ ಒಬ್ಬ ವಿದ್ಯಾರ್ಥಿಗೆ ಅಥವಾ ಒಬ್ಬ ವ್ಯಕ್ತಿಗೆ ವಿದ್ಯೆಯನ್ನು ನಾವು ನೀಡಲಿಕ್ಕೆ ನಾವು ಅವನಿಗೆ ಅವನ ಜೊತೆಗೆ ನಿಂತು ಸಹಕಾರ ಮಾಡಿದ್ರೆ ಅವನು ಇಡೀ ಜೀವನವನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರು ಶಿಕ್ಷಣಕ್ಕೆ ಹೆಚ್ಚು ಮಹತ್ವವನ್ನು ಕೊಡ್ತಾರೆ. ನಿಮಗೆ ಗೊತ್ತಿರ್ಬೋದು, ಈ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬರ ಪುಸ್ತಕದ ಪ್ರೇಮ ಎಷ್ಟಿತ್ತು ಅಂತಂದರೆ ಅವರು ವೈಯಕ್ತಿಕವಾಗಿರ್ತಕ್ಕಂಥ ಒಂದು ಗ್ರಂಥಾಲಯವನ್ನು ಮನೆಯಲ್ಲೇ ಇಟ್ಕೊಂಡಿದ್ರು. ಸುಮಾರು ಅರವತ್ತು ಸಾವಿರ ಪುಸ್ತಕಗಳನ್ನು ತನ್ನ ಮನೆಯಲ್ಲಿ ಗ್ರಂಥಾಲಯದ ರೂಪದಲ್ಲಿ ಜೋಡಿಸಿಟ್ಕೊಂಡಿದ್ರು. ಸುಮಾರು ಹದಿನೆಂಟು ಗಂಟೆಗಳ ಕಾಲ ನಿರಂತರವಾಗಿ ಪ್ರತಿದಿನ ಅಭ್ಯಾಸ ಮಾಡ್ತಾಯಿದ್ರು. ಪುಸ್ತಕವನ್ನು ಹಿಡಿದ್ರೆ ಅವರು ಅದನ್ನು ಮುಗಿಸುವವರೆಗೂ ಕೂಡ ಎದ್ದೇಳ್ತಿರ್ಲಿಲ್ಲ. ಅದಕ್ಕೋಸ್ಕರನೇ ನಾವು ಅವರೊಬ್ಬ ಶಿಕ್ಷಣ ಪ್ರೇಮಿ, ಅವರು ಸಿಂಬಲ್ ಆಫ್ ನಾಲೆಡ್ಜ್ ಅಂತ ಹೇಳ್ತೇವೆ. ಅದಷ್ಟೇ ಅಲ್ಲ, ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚಾಗಿ ಓದಿರ್ತಕ್ಕಂಥ ಮಹಾನ್ ವ್ಯಕ್ತಿಗಳಲ್ಲಿ ಅವರು ಸರ್ವಶ್ರೇಷ್ಠರಾಗ್ತಾರೆ. ಅದಕ್ಕೇನೆ ಅವರು ಇಷ್ಟೆಲ್ಲ ಪುಸ್ತಕಗಳನ್ನು ಅಧ್ಯಯನ ಮಾಡಿ ತಮ್ಮ ಅರಿವನ್ನು ಪುಸ್ತಕದ ಸಂವಿಧಾನದ ಮೂಲಕ ನಮಗೆ ಕೊಡುಗೆಯಾಗಿ ಕೊಟ್ಟು ಹೋಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ಮಕ್ಕಳು ಕೂಡ ಅಷ್ಟೇ, ಸ್ವಾಮಿ ವಿವೇಕಾನಂದರು ಇರ್ಬೋದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ಸಾವಿತ್ರಿ ಬಾಪುಲೆ ಇರ್ಬೋದು, ಇವರೆಲ್ಲ ಮಹಾನ್ ವ್ಯಕ್ತಿಗಳ ಜೀವನ ಚರಿತ್ರೆಗಳನ್ನು ನಾವು ಅರಿಬೇಕು ಮತ್ತು ಅದನ್ನು ಅನುಸರಣೆ ಮಾಡಬೇಕು ಎಂಬತಕ್ಕಂಥದ್ದೇ ಅತಿ ಮುಖ್ಯ ಅಂತ ನಾನಂತೂ ಭಾವಿಸಿದ್ದೇನೆ. ಆದ್ದರಿಂದ ಮಕ್ಕಳೇ, ಈ ಒಂದು ಸಂದರ್ಭದಲ್ಲಿ ನೀವು ಪುಸ್ತಕ ಪಡೆಯುವಂತಿದ್ದಿರ್ಬೋದು, ಸ್ವಾಮಿ ವಿವೇಕಾನಂದರ ಸಣ್ಣ ಸಣ್ಣ ಪುಸ್ತಕಗಳನ್ನು ಏನು ನೀವು ಪಡ್ಕೊಳ್ತೀರೋ, ಇನ್ನೂ ಹೆಚ್ಚು ಹೆಚ್ಚು ಪುಸ್ತಕಗಳನ್ನು ಗ್ರಂಥಾಲಯಗಳಲ್ಲಿ ನೀವು ಎರವಲಾಗಿ ಪಡ್ಕೊಳ್ಳಿ. ಪ್ರತಿ ಶಾಲೆಗಳಲ್ಲಿ ಕೂಡ ಶಾಲಾ ಗ್ರಂಥಾಲಯ ಅಂತ ಇರುತ್ತೆ, ಆ ಗ್ರಂಥಾಲಯವನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳಿ. ಈಗಂತೂ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಲರ್ನಿಂಗ್ ಕಾರ್ನರ್ ಅಂತೇಳಿ ಒಂದು ಕಾನ್ಸೆಪ್ಟು ಬೆಳಕಿಗೆ ಬರ್ತಾ ಇದೆ, ಓದುವ ಮೂಲೆ ಅಂತೇಳಿ. ಯಾಕಂತಂದರೆ ಶಾಲೆಯಲ್ಲಿ ಅದನ್ನು ನಾವು ಈ ಒಂದು ಪರಿಕಲ್ಪನೆಯನ್ನು ತಿಳಿಸ್ಕೊಡ್ತಾ ಇದ್ದೇವೆ. ಇಂತಹ ಒಂದು ಓದುವ ಮೂಲೆಯನ್ನು ನೀವು ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಮನೆಯಲ್ಲಿ ಇದ್ದುಕೊಂಡು, ಮನೆಯಲ್ಲಿ ಯಾವುದಾದ್ರೂ ಒಂದು ಮೂಲೆಯನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ಕೆಲವು ಬರವಣಿಗೆಗಳಿರ್ಬೋದು, ಮಗ್ಗಿಯನ್ನು ಅಂಟಿಸಿರುವಂಥದ್ದಿರ್ಬೋದು ಅಥವಾ ಭೂಪಟವನ್ನು ಅಂಟಿಸಿರುವಂಥದ್ದಿರ್ಬೋದು, ಗಣಿತದ ಕೆಲವು ಸೂತ್ರಗಳನ್ನು ಆ ಮೂಲೆಯಲ್ಲಿ ಅಂಟಿಸಿಕೊಂಡು ಪ್ರತಿದಿನವೂ ಕೂಡ ಆ ಜಾಗದಲ್ಲಿ ಕೂತ್ಕೊಂಡು ಓದಿ ಹೆಚ್ಚು ಹೆಚ್ಚು ಜ್ಞಾನವನ್ನು ವೃದ್ಧಿ ಮಾಡಿಕೊಳ್ಳಿಕ್ಕೆ ಲರ್ನಿಂಗ್ ಕಾರ್ನರ್ ಎಂಬತಕ್ಕಂಥದ್ದು ಪ್ರಮುಖ ಒಂದು ನಮಗೆ ಕೈಗನ್ನಡಿ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ, ನೀವು ಓದಿನಲ್ಲಿ ಹೆಚ್ಚು ಹೆಚ್ಚಾಗಿ ಪಾಂಡಿತ್ಯವನ್ನು ಪಡ್ಕೊಳ್ಳಿ. ಇನ್ನೇನು ಕೆಲವೇ ದಿನಗಳಲ್ಲಿ ಪರೀಕ್ಷೆಗಳು ಕೂಡ ನಿಮ್ಮನ್ನು ನೀವು ಬರೀಲಿಕ್ಕೆ ಸಿದ್ಧರಾಗಿರ್ತೀರಿ. ಆದ್ದರಿಂದ ಪರೀಕ್ಷೆಯ ಸಮಯದಲ್ಲಿ ಓದಿನ ಕಡೆ ಹೆಚ್ಚು ಗಮನ ಕೊಟ್ಟು ಮತ್ತು ಹಲವಾರು ಮಹನೀಯರ ಕೃತಿಗಳನ್ನು, ಅವರ ಪುಸ್ತಕಗಳನ್ನು ಓದಿ ಹೆಚ್ಚು ಹೆಚ್ಚು ಜ್ಞಾನವನ್ನು ಸಂಪಾದನೆ ಮಾಡಿಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಆನುಮಲೆ ಅಧಿಕಾರ, ಗುಂಜುಮಲೆ ಗುರುಕಾರ, ಮೂಡಾಲಮಲೆಯ ಮಾಯ್ಕಾರ, ಬಾನನ್ನ ಮಾದೇವ, ಮೂಡಾಲಮಲೆಯ ಮಾಯ್ಕಾರ, ಬಾನನ್ನ ಮಾದೇವ.
ಎಲ್ಲ ಹೆಣ್ಮಕ್ಳು ಗಂಡು ಮಕ್ಕಳನ್ನು ಯುವ ಜನತೆ ಅಂತ ಹೇಳಿ ಕನ್ಸಿಡರ್ ಮಾಡ್ತೇವೆ. ಅದರ ಪ್ರಕಾರ ಇಲ್ಲಿರೋರೆಲ್ಲರೂ ಯುವಕರು ಯುವತಿಯರೇ. ಎಲ್ಲ ಯುವಕ ಯುವತಿಯರಿಗೂ ಕೂಡ ನಾನು ರಾಷ್ಟ್ರೀಯ ಯುವ ದಿನದ ಶುಭಾಶಯಗಳನ್ನು ಹೇಳ್ತಾ, ಈ ಈ ದಿನ ಒಂದು ಸಾರ್ಥಕವಾಗಿ ಆಚರಣೆ ಮಾಡ್ತಾ ಇರೋದು ತುಂಬ ಹೆಮ್ಮೆ ಅನಿಸುತ್ತೆ. ಓದು ಅನ್ನೋದು ಎಲ್ಲರಿಗೂ ಮೂಲಭೂತ ಹಕ್ಕಾಗಿದೆ. ಅದಕ್ಕೆ ಇತ್ತೀಚಿನ ದಿನಗಳಲ್ಲಿ ಈ ಮೊಬೈಲ್ ಬಂದ ಮೇಲೆ, ನಾವು ಸಣ್ಣವರಿದ್ದಾಗ ಟಿ ವಿ ಮಾತ್ರ ಇತ್ತು ಎಂಟರ್ಟೈನ್ಮೆಂಟ್ಗೆ ಮತ್ತು ಕಾಲ ಕಳೆಯೋದಕ್ಕೆ ಅಂತ ಹೇಳಿ. ಆಗ ಅದನ್ನು ಎಲ್ಲರೂ ಕರೀತಾ ಇದ್ದರು ಮೂರ್ಖರ ಪೆಟ್ಟಿಗೆ ಅಂತ. ಏಕೆಂದರೆ ಎಲ್ಲರೂ ಟೈಮ್ ಪಾಸ್ ಮಾಡ್ತಾ ಇದ್ದಿದ್ದು ಒಂದೆರಡು ಗಂಟೆ ಅಷ್ಟೇ, ಅದ್ರಲ್ಲಿ ಬರ್ತಾ ಇದ್ದಿದ್ದೇ ಅಷ್ಟು. ಅಷ್ಟು ಅವಧಿಯನ್ನು ನಾವು ಟಿ ವಿ ಮುಂದೆ ಕೂತ್ಕೊಂಡ್ರೆ ಮೂರ್ಖರ ಪೆಟ್ಟಿಗೆ ಮುಂದೆ ಕಾಲ ಕಳೀತಾರೆ ಅಂತ ಇದ್ದರು. ಆದರೆ ಇತ್ತೀಚಿನ ಏನು ಆಧುನಿಕ ಯುಗದಲ್ಲಿ ಮೊಬೈಲು ಎಲ್ಲರ ಕೈಗೂ ಬಂದ ಮೇಲೆ ನಾವು ಈ ಮೂರ್ಖರ ಕಿಂಡಿಯಲ್ಲೇ ಬಹಳಷ್ಟು ಸಮಯನ ಕಳೀತಾ ಇದ್ದೀವಿ. ಯುವಜನತೆ ತಮ್ಮಲ್ಲಿರುವಂಥ ಅಪಾರವಾದ ಶಕ್ತಿಯನ್ನು ಉಪಯೋಗಿಸ್ಕೊಳ್ಳೋದಾದರೆ ರಾಷ್ಟ್ರವನ್ನು ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ತೊಗೊಂಡು ಹೋಗ್ಬೋದು. ಅದರಲ್ಲೂ ಹೇಳೋದಾದರೆ ಇಂಡಿಯಾ ಯುವ ಏನು ಏಜ್ ಇದೆ, ಯೂತ್ಫುಲ್ ನೇಷನ್ ಅಂತಲೇ ಇಂಡಿಯಾನ ಕರೆಯೋದು ಈಗ. ಏಕೆಂದರೆ ಇಪ್ಪತ್ತು ಹದಿನೈದರಿಂದ ಇಪ್ಪತ್ತೊಂಬತ್ತು ವರ್ಷದವರೇ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದೀವಿ. ನಮ್ಮ ರಾಷ್ಟ್ರನ ಕರೆಕ್ಟಾಗಿ ಸರಿಯಾದ ಮಾರ್ಗದಲ್ಲಿ ನಿರ್ಮಾಣ ಮಾಡೋದಾದರೆ, ನಮ್ಮಲ್ಲಿರುವಂಥ ಸಾಮರ್ಥ್ಯನ ತುಂಬ ಚೆನ್ನಾಗಿ ಉಪಯೋಗಿಸ್ಕೊಳ್ಳೋದಾದರೆ, ನಾವು ಇಡೀ ದೇಶನ ದೇಶದ ದೇಶವನ್ನು ಇಡೀ ಪ್ರಪಂಚದಲ್ಲಿ ನಂಬರ್ ಒನ್ ಮಾಡುವಷ್ಟು ನಮಗೆ ಅವಕಾಶಗಳಿದ್ದಾವೆ, ಶಕ್ತಿ ಇದೆ, ಸಾಮರ್ಥ್ಯ ಇದೆ, ಎಲ್ಲ ಇದೆ. ಎಲ್ಲ ಯುವಜನತೆ ಈಗ ಪ್ರಸ್ತುತವಾಗಿ ಏನು ಮಾಡಬೇಕಾಗಿದೆ ಅಂದರೆ, ನಮ್ಮ ಈ ಮೂರ್ಖರ ಕಿಂಡಿಯಿಂದ ಹೊರಗೆ ಬರಬೇಕು. ಅದಕ್ಕೆ ಈ ದಿನವನ್ನು ಈ ಬೇರು ಸಂಸ್ಥೆ ಹಾಗೆ ಚಿನ್ಮಯ ಸಂಸ್ಥೆ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಯೋಗದಲ್ಲಿ ಏನು ಕಾರ್ಯಕ್ರಮವನ್ನು ಆರ್ಗನೈಸ್ ಮಾಡಿದ್ದಾರೆ, ಇದು ಒಂದು ಉತ್ತಮವಾದಂಥ ಪ್ರಯತ್ನ. ಮಕ್ಕಳ ಕೈಗೆ ಪುಸ್ತಕವನ್ನು ಕೊಟ್ಟರೆ ಅವರು ಆಲೋಚನೆಗಳು, ಅವರ ಕಲ್ಪನೆಗಳಿಗೆ ಗರಿ ಕೊಟ್ಟ ಹಾಗೆ. ಅದನ್ನು ನೀವು ಸಾರ್ಥಕವಾಗಿ ಉಪಯೋಗಿಸ್ಕೋಬೇಕು. ಸುಮ್ಮನೆ ಹೀಗೆ ಹಾಗೆ ತಿರುಗಿಸ್ಬಿಟ್ಟು ಪುಸ್ತಕ ಮುಚ್ಚಿಟ್ರೆ ಪ್ರಯೋಜನ ಇಲ್ಲ.
ನೀವು ಓದೋದನ್ನು ಅಭ್ಯಾಸ ಮಾಡ್ಕೊಳ್ಳೋದಾದರೆ ನಿಮ್ಮಲ್ಲೂ ಕೂಡ ವೀರ ಸನ್ಯಾಸಿ ವಿವೇಕಾನಂದರಿದ್ದಾರೆ, ಅಂಬೇಡ್ಕರ್ ಅವರಿದ್ದಾರೆ, ಮಹಾತ್ಮ ಗಾಂಧಿ ಇದ್ದಾರೆ. ಅವರನ್ನು ನೀವು ಹೊರಗಡೆ ಕರ್ಕೊಂಡು ಬರಬೇಕು. ನಿಮ್ಮಲ್ಲಿರುವಂಥ ಏನು ನಾಯಕತ್ವ ಇದೆ, ನಾಯಕತ್ವದ ಏನು ಗುರುತಿದೆ, ಅದನ್ನು ಪ್ರಪಂಚಕ್ಕೆ ತೋರಿಸ್ಕೊಳ್ಳೋದಕ್ಕೆ ಇದೊಂದು ಒಳ್ಳೆಯ ಅವಕಾಶ. ಪುಸ್ತಕವನ್ನು ಒಳ್ಳೆ ರೀತಿ ಉಪಯೋಗಿಸ್ಕೊಳ್ಳೋದಾದರೆ ನೂರು ಜನ ಸ್ನೇಹಿತರಿಗೆ ಬದಲಾಗಿ ಒಂದು ಪುಸ್ತಕ ಒಳ್ಳೆಯ ಸ್ನೇಹಿತ. ಓದೋದನ್ನು ಅಭ್ಯಾಸವಾಗಿ ಮಾಡ್ಕೊಳ್ಳಿ. ಅದನ್ನು ಏನದು ಗೀಳಂತ ಹೇಳ್ತಾರೆ, ಹ್ಯಾಬಿಟ್, ಹ್ಯಾಬಿಟ್ಟಾಗಿ ಮಾಡ್ಕೊಳ್ಳಿ. ಅದರಿಂದ ನಿಮ್ಮ ಮುಂದಿನ ಜೀವನ ನೀವು ಅಂದುಕೊಂಡ ಹಾಗೆ ಇರುತ್ತೆ. ನಾವು ಅಂದುಕೊಂಡಾಗೆ ಜೀವನ ಮಾಡೋದೇ ಸಾರ್ಥಕವಾದ ಜೀವನ. ಅದು ಸರಿಯಾದ ಸನ್ಮಾರ್ಗದಲ್ಲಿ ಮಾಡೋದಾದರೆ ಅಂಥ ಒಂದು ಜೀವನ ನಿಮ್ಮದಾಗಿರಬೇಕು. ಸ್ವಾಮಿ ವಿವೇಕಾನಂದರ ಹೆಸರಿನಲ್ಲಿ ನಾವು ಯೂತ್ ಡೇ ಯಾಕಂತ ಮಾಡ್ತೀವಿ ಅಂದರೆ, ಅವರ ಪೂರ್ಣಾಯುಸ್ಸು ಮೂವತ್ತೊಂಬತ್ತು ವರ್ಷ ಅಷ್ಟೆ. ಅವರು ಬದುಕಿದ್ದೇ ಮೂವತ್ತೊಂಬತ್ತು ವರ್ಷ. ಆದರೆ ಇಂದಿಗೂ ಕೂಡ ಅವರ ಆದರ್ಶಗಳನ್ನು, ಅವರ ಹೇಳಿರುವಂಥ ಒಂದೊಂದು ಸೆಂಟೆನ್ಸನ್ನು ನಾವು ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ಅನಿಸುತ್ತೆ. ಅಂಥ ಒಂದು ಮಹಾನ್ ಚೇತನ ವೀರ ಸನ್ಯಾಸಿ ವಿವೇಕಾನಂದರು ಅಂತ ಹೇಳಿದರೆ, ಅವ್ರ ಹೆಸರು ಹೇಳಿದ್ರೇ ನಮ್ಮಲ್ಲಿ ಒಂದು ರೋಮಾಂಚನವಾಗುತ್ತೆ. ಅವರ ಒಂದೊಂದು ವಾಣಿಗಳನ್ನು ಕೂಡ ಇವತ್ತಿಗೂ ಮುಂದಕ್ಕೂ ಕೂಡ ಪ್ರಸ್ತುತವಾಗಿದೆ. ಅದನ್ನು ಅಳವಡಿಸ್ಕೊಳ್ಬೇಕು, ಅವರ ಆದರ್ಶಗಳನ್ನು ಅಳವಡಿಸ್ಕೊಳ್ಬೇಕು. ಅವರು ಬರೀ ಯಾವುದೋ ಒಂದು ಜಾತಿಗಾಗಲಿ ಧರ್ಮಕ್ಕಾಗಲಿ ಸೀಮಿತವಾಗಿರಲಿಲ್ಲ. ಅವರ ಚಿಕಾಗೋ ಭಾಷಣವನ್ನು ನೋಡಿದವರು ಅಮೇರಿಕನ್ನವರ ಅಷ್ಟೇ ಅಲ್ಲ, ಇಡೀ ವಿಶ್ವದಿಂದ ಚಿಕಾಗೋದಲ್ಲಿ ಧಾರ್ಮಿಕ ಸಭೆಯಲ್ಲಿ ಭಾಗವಹಿಸಿರುವಂಥ ಪ್ರತಿಯೊಬ್ಬರಿಗೂ, ಅವರು ಹಿಂದೂ ಆಗಿರಲಿ, ಕ್ರಿಶ್ಚಿಯನ್ ಆಗಿರಲಿ, ಮುಸ್ಲಿಂ ಆಗಿರಲಿ, ಪಾರ್ಸಿ ಆಗಿರಲಿ, ಎಲ್ಲರಿಗೂ ಕೂಡ ಹಿಂದೂ ಧರ್ಮದಲ್ಲಿರುವಂಥ ತಿರುಳನ್ನು ಅರಿವು ಮಾಡಿಸ್ಕೊಟ್ಟವರು. ಅದು ಹಿಂದೂ ಅನ್ನೋ ಹಿಂದೂಯಿಸಮ್ ಅನ್ನೋದು ಒಂದು ಧರ್ಮ ಅಲ್ಲ, ಅದು ಒಂದು ಲೈಫ್ ಸ್ಟೈಲ್, ಜೀವನ ಕ್ರಮ ಅನ್ನೋದನ್ನು ಇಡೀ ಪ್ರಪಂಚಕ್ಕೆ ಅರಿವು ಮಾಡಿಕೊಟ್ಟವರು. ನಾವು ಹೇಳ್ತೀವಿ ಹಿಂದೂ, ಮುಸ್ಲಿಂ, ಕ್ರಿಸ್ತ ಕ್ರಿಶ್ಚಿಯನ್ನು, ಬೌದ್ಧ ಇವೆಲ್ಲ ಧರ್ಮಗಳು ಅಂತಲ್ಲ, ಅವೆಲ್ಲ ಒಂದು ಅವರವರ ಜೀವನ ಕ್ರಮಗಳು. ಆ ಜೀವನ ಕ್ರಮಗಳಲ್ಲಿರುವಂಥ ಒಳ್ಳೆಯದನ್ನಷ್ಟೇ ನಾವು ಆರಿಸ್ಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಅಂಥ ಒಂದು ಪ್ರಯತ್ನ ನಮ್ಮ ನಿಮ್ಮೆಲ್ಲರದ ಆಗಿರಬೇಕು. ಯುವಜನತೆ ಯಾವ ಮಾರ್ಗವನ್ನು ಮಾರ್ಗದಲ್ಲಿ ದೇಶನ ಕ ತಗೊಂಡು ಹೋಗ್ತಾರೆ ಅನ್ನೋದ್ರ ಮೇಲೆ ಆ ದೇಶದ ಭವಿಷ್ಯ ಕೇಂದ್ರೀಕೃತವಾಗಿರುತ್ತೆ. ಅಂಥ ಒಳ್ಳೆ ಭವಿಷ್ಯವನ್ನು ನೀವು ನಿಮ್ಮ ಮುಂದಿನ ಪೀಳಿಗೆಗೂ ನಿರ್ಮಾಣ ಮಾಡಿಕೊಡಿ ಅಂತ ಹೇಳ್ತಾ.
ಬರೀ ಇದನ್ನೊಂದು ಪ್ರಾರಂಭೋತ್ಸವ ಅಂತ ಅಂದ್ಕೊಳ್ಳಿ. ನಿಮ್ಮದೇ ಆದಂಥ ಒಂದು ಪುಟ್ಟ ಲೈಬ್ರರಿಯನ್ನು ಪ್ರತಿ ಮನೆಯಲ್ಲೂ ಹೊಂದೋದಾದರೆ ಅದಕ್ಕಿಂತ ದೊಡ್ಡ ಜ್ಞಾನಾರ್ಜನೆ ಇನ್ನೊಂದಿಲ್ಲ. ಬರೀ ಪುಸ್ತಕವನ್ನು ತಗೊಳ್ಳೋದಷ್ಟೇ ಇಲ್ಲ, ಅದನ್ನು ಓದೋ ಪ್ರಯತ್ನ ಮಾಡಿ. ಪ್ರತಿಯೊಂದು ಪುಸ್ತಕದಲ್ಲೂ ಕೂಡ ಒಂದೊಂದು ಜ್ಞಾನ ನಿಮಗೆ ಸಿಗುತ್ತೆ, ಅದು ಯಾವುದೇ ಆಗಿರ್ಬೋದು. ಕಡೆ ಅದನ್ನು ಓ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ಈ.
ಎಲ್ಲರಿಗೂ ಗೊತ್ತಿದೆ ಸ್ವಾಮಿ ವಿವೇಕಾನಂದ. ನಮ್ಮ ಇಡೀ ಭಾರತ ದೇಶದಲ್ಲಿ ವಿವೇಕಾನಂದರ ಬಗ್ಗೆ ಆಗಲಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಗ್ಗೆ ಆಗಲಿ ಗೊತ್ತಿಲ್ಲದಿರ್ತಕ್ಕಂಥ ವ್ಯಕ್ತಿನೇ ಯಾರೂ ಇಲ್ಲ. ಒಂದು ನಮಗೆ ಯುವಕ, ಯುವ, ಯೂತ್ ಅಂತೇಳಿ ಒಂದು ಹೆಸರು ಬಂದ ತಕ್ಷಣ ಅದಕ್ಕೆ ಪರ್ಯಾಯವಾಗಿ ಬರೋ ಹೆಸರೇ ಸ್ವಾಮಿ ವಿವೇಕಾನಂದ. ಸ್ವಾಮಿ ವಿವೇಕಾನಂದರು ಇಡೀ ಯುವಕರಲ್ಲಿ ಎಷ್ಟು ಮಟ್ಟಿಗೆ ವ್ಯಾಪಿಸ್ಕೊಂಡಿದ್ದಾರೆ ಅಂತಂದರೆ, ಈ ಜನವರಿ ತಿಂಗಳಿನಲ್ಲಿ ಇಡೀ ರಾಷ್ಟ್ರದಾದ್ಯಂತ ಸ್ವಾಮಿ ವಿವೇಕಾನಂದರ ವಿಚಾ ವಿಚಾರಗೋಷ್ಠಿಗಳು ನಡೆಯುತ್ತೆ. ಅವರ ಹೆಸರಿನಲ್ಲಿ ಹಲವಾರು ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳು, ರಕ್ತದಾನ ಶಿಬಿರಗಳು, ಕವಿಗೋಷ್ಠಿಗಳು, ಸಾಕಷ್ಟು ಸಾಮಾಜಿಕ ಕಾರ್ಯ ಚಟುವಟಿಕೆಗಳು ಯುವಕ ಸಂಘಗಳವರು ನಮ್ಮ ಸ್ವಾಮಿ ವಿವೇಕಾನಂದ ಅವರ ಸವಿ ನೆನಪಿನಲ್ಲಿ ಹಮ್ಮಿಕೊಂಡು ಬರ್ತಾ ಇದ್ದಾರೆ. ನಾವು ಕಳೆದ ತಿಂಗಳಲ್ಲಿ ಒಂದು ರಕ್ತದಾನ ಶಿಬಿರ ಮಾಡಬೇಕು ಅಂತೇಳಿ ಜನವರಿನಲ್ಲಿ ಡೇಟ್ ಕೊಡಿ ಅಂತ ಒಂದು ರಾಷ್ಟ್ರೋತ್ಥಾನ ಬ್ಲಡ್ ಬ್ಯಾಂಕ್ ಅವ್ರು ಕೇಳಿದಾಗ ಅವ್ರು ಹೇಳಿದ್ರು, ಜನವರಿನಲ್ಲಿ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗ್ಬೇಡಿ, ಜನವರಿನಲ್ಲಿ ಎಲ್ಲ ಎಲ್ಲ ಯುವಕ ಸಂಘಗಳವರು, ಎಲ್ಲ ಸಾಮಾನ್ಯವಾಗಿ ಎಲ್ಲ ಸಾಮಾಜಿಕ ಸಂಸ್ಥೆಗಳವರು ವಿವೇಕಾನಂದರ ಹೆಸರಲ್ಲಿ ರಕ್ತದಾನ ಶಿಬಿರಗಳು ಮಾಡ್ತಾರೆ. ಆದ್ದರಿಂದ ಜನವರಿನಲ್ಲಿ ಸಾಕಷ್ಟು ರಕ್ತ ನಮಗೆ ಸಂಗ್ರಹ ಆಗುತ್ತೆ. ನೀವು ರಕ್ತದಾನ ಶಿಬಿರ ಮಾಡೋದಾದರೆ ಜನವರಿ ಬಿಟ್ಟು ಬೇರೆ ಮಾಡಿ. ಅಂದರೆ ನಮ್ಮ ಯುವಕರಲ್ಲಿ ಸ್ವಾಮಿ ವಿವೇಕಾನಂದರು ಎಷ್ಟು ಮಟ್ಟಿಗೆ ಆವರಿಸ್ಕೊಂಡಿದ್ದಾರೆ, ಅವ್ರ ಹೆಸರಿನಲ್ಲಿ ಏನಾದರೂ ಒಂದು ಮಾಡಬೇಕು ಅಂತ ಅಲ್ಲಿ ಯುವಕರಿಗೆ ಒಂದು ತುಡಿತಾ ಇರುತ್ತೆ. ಏನಾದ್ರು ಒಂದು ಮಾಡ್ತಿರ್ತಾರೆ, ರಕ್ತದಾನ ಶಿಬಿರ ಆಗಲಿ, ಪರಿಸರಕ್ಕೆ ಸಂಬಂಧಪಟ್ಟದಾಗಲಿ, ವಿಚಾರಗೋಷ್ಠಿ, ಕವಿಗೋಷ್ಠಿಗಳು, ಈ ರೀತಿ ಹಲವಾರು ವಿವೇಕಾನಂದರನ್ನ ಒಳಗೊಂಡಂತೆ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಅಷ್ಟು ಮಟ್ಟಿಗೆ ನಮ್ಮನ್ನೆಲ್ಲ ಅವ್ರು ಆವರಿಸ್ಕೊಂಡಿದ್ದಾರೆ ಅಂತಂದರೆ ಕಾರಣ ಏನಂತಂದರೆ, ಅವರ ಅವರು ಬದುಕಿದ್ದು ಅತ್ಯಲ್ಪ ಕಾಲನೇ ಆದರೂ ಕೂಡ ಅವರ ಒಂದು ವಿವೇಕವಾಣಿ ಏನಿದೆ ಅದು ಇನ್ನೂ ನೂರು ವರ್ಷ ಆದರೂ ನಮ್ಮ ಯುವಕರಿಗೆ ಅನ್ವಯ ಆಗುವಂಥದ್ದು. ಈ ದಿನ ನಮ್ಮ ಚಿನ್ಮಯ ಸೇವಾ ಸಂಸ್ಥೆ ವತಿಯಿಂದ ವಿವೇಕಾನಂದರ ಬಗ್ಗೆ ಒಂದು ಕಿರು ಪುಸ್ತಕವನ್ನು ಹಾಗೂ ಸ್ನೇಹಿತರಾದ ಮುರಳಿ ಮೋಹನ್ ಅವರು ಬರೆದಿರ್ತಕ್ಕಂಥ ಒಂದು ಪುಸ್ತಕನ ತಮಗೆ ನೀಡ್ತಾ ಇದ್ದೀವಿ. ತಾವೆಲ್ಲ ದಯವಿಟ್ಟು ಏನು ಕೊಡ್ತಾ ಇದ್ದೀವಿ ಅಂತಂದರೆ ಅದನ್ನೆಲ್ಲ ನೀವು ಓದಬೇಕು. ಸುಮ್ಮನೆ ತೊಗೊಂಡೋಗಿ ಮನೇಲಿ ಇಡೋವಂಥದ್ದಲ್ಲ, ಓದಿ ಅದನ್ನು ಮನನ ಮಾಡಿಕೊಂಡು ಅದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಅಳವಡಿಸ್ಕೊಳ್ಳೋದ್ರ ಮೂಲಕ ಆ ಪುಸ್ತಕದಲ್ಲಿ ಕೆಲವಾರು ಅಂಶಗಳನ್ನಾದ್ರು ನೀವು ಅಳಿಸ್ಕೊಂಡ್ರೆ ಖಂಡಿತವಾಗಿ ನೀವು ಜೀವನದಲ್ಲಿ ಮುಂದೆ ಬರ್ತೀರಾ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಶಿಸ್ತುಬದ್ಧವಾಗಿ ಕೂತಿದ್ದೀರಾ. ಇದೇ ರೀತಿ ನಿಮ್ಮ ಜೀವನದಲ್ಲೂ ಸಹ ಅದೇ ರೀತಿ ಶಿಸ್ತನ್ನು ಅಳವಡಿಸ್ಕೊಂಡು ಉನ್ನತ ವ್ಯಕ್ತಿಗಳಂತೆ ಹಾರೈಸ್ತಾ ನಮ್ಮ ಚಿನ್ಮಯ ಸೇವಾ ಸಂಸ್ಥೆಯಿಂದ ನಿಮಗೆಲ್ಲರನ್ನೂ ಆಶಿಸ್ತೇನೆ.
ಜನ್ಮದಿನಾಚರಣೆಯ ಶುಭಾಶಯಗಳು. ಈ ದಿನವನ್ನು ನಾವು ರಾಷ್ಟ್ರೀಯ ಯುವ ದಿನವನ್ನಾಗಿ ಆಚರಿಸ್ತಿದ್ದೇವೆ. ಈ ದಿನ ನಾನು ಯಾಕೆ ಎರಡು ನಿಮಿಷವನ್ನು ಆಯೋಜಕರಿಂದ ತಗೊಂಡೆ ಅಂದರೆ, ಸೇವೆಯ ಒಂದು ಮನೋಧರ್ಮ, ಬೇರೆಯವರನ್ನ ಪ್ರೇರಣೆ ಮಾಡುವಂತಹದನ್ನು ಇಲ್ಲಿ ನಮ್ಮ ಚಿನ್ನಪ್ಪ ಸರ್ ಅವರು ಮಾಡ್ತಿದ್ದಾರೆ. ಅವರು ಚಿನ್ಮಯ ಸೇವಾ ಸಂಸ್ಥೆಯನ್ನು ಇವತ್ತು ಅವರು ರಚನೆ ಮಾಡಿಕೊಂಡಿಲ್ಲ. ಯಾವುದೇ ಸಂಘ ಸಂಸ್ಥೆಗಳು ಉಟ್ಕೊಳ್ತವೆ ಸುಲಭವಾಗಿ, ಆದರೆ ಅದು ಬೆಳೆದು ಬರುತ್ತಲ್ಲ, ಈ ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಬೆಳೆದು ಬರುತ್ತಲ್ಲ, ಅದು ತುಂಬ ಕಷ್ಟ ಇದೆ. ಅವರು ಈ ಒಂದು ಚಿನ್ಮಯಿ ಸೇವಾ ಸಂಸ್ಥೆಯನ್ನು ಪ್ರಾರಂಭಿಸಿದಾಗಿನಿಂದ ಸಮಾಜ ಸೇವಾ ಕಾರ್ಯಗಳನ್ನು ಮಾಡ್ತಾಯಿದ್ದಾರೆ. ಆದ್ದರಿಂದ ಆದರೆ ಅವರು ಆ ಒಂದು ಸಂಸ್ಥೆಯಿಂದ ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲ. ಅವ್ರ ಉದ್ದೇಶ ಇಷ್ಟೇ, ಏನಾದರೂ ಒಂದು ಸಂಸ್ಥೆಯನ್ನು ಮಾಡಿದ್ದೀನಲ್ಲ, ನಾನು ಹುಟ್ಟಿ ಬಂದಿದ್ದೀನಿ, ನನ್ನ ಜನ್ಮ ಸಾರ್ಥಕವಾಗಬೇಕಾಗಿದ್ದರೆ ನಾನು ಸಮಾಜಕ್ಕೆ ಏನಾದರೂ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ರೀತಿಯ ನಾನಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇರ್ತಾರೆ. ಅದೇ ರೀತಿಯಲ್ಲಿ ಇವತ್ತಿನ ದಿವಸ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಾವೆಲ್ಲ ಆಯೋಜನೆ ಮಾಡುವಂಥ ಸಮಯದಲ್ಲಿ ಚಿನ್ನಪ್ಪ ಸರ್ ಹೇಳಿದ್ರು, ಸರ್ ಚೇರ್ಸ್ ಎಲ್ಲ ನಾನು ಒಂದೇ ಥರದ್ದು ಒಂದು ಎರಡು ಇರಬೇಕಿತ್ತು, ಇಲ್ಲ ಏನು ಮಾಡಿ ನಾನು ನಾಳೆ ಬೆಳಗ್ಗೆನೇ ಒಂದು ಹತ್ತು ಚೇರ್ ಒಂದೇ ಥರದ್ದು ಕಳಿಸ್ಕೊಟ್ಬಿಡ್ತೀನಿ ಸರ್ ನಿಮ್ಮ ಶಾಲೆಗೆ, ಫಂಕ್ಷನ್ಸ್ ನಡೆಯುವಾಗ ಒಂದೇ ಥರ ಇರಬೇಕು ಅಂತ ನೋಡಿ. ಅಂದರೆ ಈಗ ನಮ್ಮ ಶಾಲೆಗೆ ಹತ್ತು ಚೇರ್ ಕೊಡಬೇಕು ಅನ್ನೋ ಉದ್ದೇಶ ಏನು ಅವ್ರಿಗೆ ಇಲ್ಲ. ಆದರೆ ಸಮಾಜಕ್ಕೆ ಏನಾದ್ರು ಕೊಡುಗೆಯನ್ನು ಕೊಡಬೇಕು ಅಂತಂದ್ಬಿಟ್ಟು ಅವರು ಈ ರೀತಿಯ ಕಾರ್ಯಗಳನ್ನು ಮಾಡ್ತಾ ಇರೋದ್ರಿಂದ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಮೊದಲಿಗೆ. ಎರಡನೆಯದೇನು ಅಂದರೆ, ದೇವನೂರು ಮಹಾದೇವರು ಹೇಳ್ತಾರೆ, ಎದೆಗೆ ಬಿದ್ದ ಅಕ್ಷರ ಭೂಮಿಗೆ ಬಿದ್ದಂಥ ಬೀಜ ಒಂದಲ್ಲ ಒಂದು ದಿವಸ ಫಲ ಕೊಡ್ತವೆ ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ನಮ್ಮ ನಿಮ್ಮ ಎದೆಗೆ ಬಿದ್ದಿರುವಂಥ ಅಕ್ಷರ ಫಲ ಕೊಡಬೇಕಾಗಿದ್ರೆ ನಾವು ಬೆಳೆದು ಓದ್ತಾ ಇದ್ದರೆ ನಮಗೊಂದಲ್ಲ ಒಂದು ದಿವಸ ಕಾಪಾಡುತ್ತೆ. ಆ ರೀತಿ ನಾವು ನಮ್ಮನ್ನು ಕಾಪಾಡಬೇಕಾಗಿದ್ರೆ ಪ್ರೋತ್ಸಾಹಿಸುವ, ಪ್ರೇರೇಪಿಸುವಂತಹ ಒಂದು ವ್ಯಕ್ತಿಗಳ ಅವಶ್ಯಕತೆ ಇದೆ. ಆ ವ್ಯಕ್ತಿಗಳಾಗಿ ಈ ದಿನ ನಮ್ಮ ಬೇರು ಸಂಸ್ಥೆಯ ನನ್ನ ಆತ್ಮೀಯ ಸ್ನೇಹಿತರು ಮುರಳಿ ಕಾಟಿಯವರು ಬಂದಿದ್ದಾರೆ. ಅವರು ಈ ಒಂದು ಅಕ್ಷರ ಕ್ರಾಂತಿಯನ್ನು, ಪ್ರೇರಣಾದಾಯಕ ಕೃತಿಯನ್ನು ಈ ದಿನ ನಿಮ್ಮೆಲ್ಲರಿಗೂ ಸಹ ವಿತರಣೆ ಮಾಡ್ತಾಯಿದ್ದಾರೆ. ಅವ್ರು ಪ್ರೇರಣೆ ಮಾಡ್ತಾ ಇರೋದ್ರ ಉದ್ದೇಶ ಏನು? ಸುಮಾರು ನಲ್ವತ್ತೈವತ್ತು ಸಾವಿರದ ರೂಪಾಯಿಂದು ಬುಕ್ಸು, ಅದನ್ನು ನಮ್ಮ ಚಿನ್ನಪ್ಪ ಸರವರು ಸಹ ಕೊಡುಗೆಯಾಗಿ ಕೊಡಬೇಕು ಅಂದ್ಕೊಂಡಿದ್ದು ಕೊಡ್ತಾಯಿದ್ದಾರೆ. ಅದರ ಉದ್ದೇಶ ಇಷ್ಟೇ, ವಿದ್ಯಾವಂತರಾಗಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳೋದಷ್ಟೇ, ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಅಂತಂದರೆ ವಿದ್ಯೆ ಒಂದೇ. ನಾವು ವಿದ್ಯೆಯನ್ನು ಕಲಿತ್ರೆ ಎಲ್ಲ ಸಮಾಜದಲ್ಲಿರುವಂಥ ಎಲ್ಲ ಸಮಸ್ಯೆಗಳು ನಿರ್ಮೂಲನ ಆಗುತ್ತೆ ಅಂತ ಹೇಳ್ತಾಯಿದ್ರು. ಆ ನಿಟ್ಟಿನಲ್ಲಿ ಈ ದಿನ ಒಂದು ನಮ್ಮ ಸಾಹಿತ್ಯ ಕೃತಿಯನ್ನು ವಿತರಣೆ ಮಾಡೋದಕ್ಕೆ ಬಂದಿರುವಂಥ ನಮ್ಮ ಕಾಟಿವರೆಗೂ ಸಹ ವಂದಿಸುತ್ತಾ, ಈ ಒಂದು ಯುವ ಜನ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಯೋಗದಲ್ಲಿ ನಮ್ಮನ್ನು ಸಹ ಸೇರಿಕೊಂಡು ಮಾಡ್ತಿರೋದ್ರಿಂದ ಎಲ್ಲರಿಗೂ ನಾವು ವಂದನೆಗಳನ್ನು ಸಲ್ಲಿಸ್ತಾ,
ಮಕ್ಕಳಿಗೆ ಪುಸ್ತಕ ಕೊಡಬೇಕು ಅಣ್ಣ, ನೀವು ಅದನ್ನು ಏನಾದರೂ ಸ್ಪಾನ್ಸರ್ ಮಾಡಬೇಕು ಅಂತ. ನಾನು ಹೇಳಿದೆ, ಇಲ್ಲ ನೀವು ಬೇರೆ ಎಲ್ಲ ಕೊಡೋದು ಬೇಡ, ನನ್ನ ಶಾಲೆಗೆ ಕೊಟ್ಬಿಡೋಣ, ಆಮೇಲೆ ಬೇರೆ ಶಾಲೆಗೆ ಕೊಡೋದು ಇದ್ದೇ ಇರ್ತದೆ, ಕೊಡ್ತಾ ಇರ್ತೀನಿ ಅಂತೇಳಿ. ಹೆಂಗೂ ಸ್ವಾಮಿ ವಿವೇಕಾನಂದರ ಜಯಂತಿ ಅನ್ನೋ ಕಾರ್ಯಕ್ರಮನ ಪ್ರತಿ ವರ್ಷ ನಾವು ಮಾಡ್ತೀವಿ. ಅದರ ನಿಮಿತ್ತ ಸಪ್ತಾಹ ಮಾಡಿಕೊಂಡು ನಾವು ವಿತರಣೆ ಮಾಡಿದಾಗ ನಮ್ಮ ಮುರಳಿಯವರು ಇವತ್ತು ತಂದಿದ್ದಾರೆ. ಹಾಗಾಗಿ ಈಗ ಎಸ್ ಎಸ್ ಎಲ್ ಸಿ ಮಕ್ಕಳು ಸರ್ ಒಂದು ಐದೈದು ಜನ ಬಂದ್ಬಿಡಲಿ. ಹಾಂ,
ಹಾಡ್ತೀರಾ? ದೇವಲಂ ಜಾತಿ ಮತಗಳ ಗೋಡೆಯ ದಾಟಿ ಓ ಮನವೇ, ಪ್ರೀತಿಯ ನರಸುವೋ ಮನವೇ, ಪ್ರೀತಿಯ ನರಸುವೋ ಮನವೇ.
ಈ ವರ್ಷದ ಘೋಷವಾಕ್ಯ. ಆ ಹಿನ್ನೆಲೆ ಒಳಗಡೆ ಒಂದೇ ಒಂದೆರಡು ಮಾತಾಡ್ತೀನಿ, ಅರ್ಥ ಆಯ್ತಾ? ನೀನು ಬೆಳಗು ಅಂದರೆ ನಿಮ್ಮೊಳಗಡೆ ಇರುವಂಥ ಜ್ಞಾನನ, ಬುದ್ಧಿಯನ್ನು, ನಿಮ್ಮ ಒಳಗಡೆ ಇರೋಂಥ ವ್ಯಕ್ತಿತ್ವವನ್ನು ನೀವು ಬೆಳಗಿಸ್ಕೊಳ್ಳಿ. ಯಾವ ಯಾವ ಥರ ಬೆಳಗಿಸ್ಕೊಳ್ಬೇಕು ಅಂದರೆ ವಿವೇಕಾನಂದರ ಥರ ಬೆಳೆಸ್ಕೊಳ್ಬೇಕು ಅಂತ. ನಿಮಗೆ ಪುಸ್ತಕಗಳು ಕೊಟ್ಟಿದ್ದೀವಲ್ಲ, ವಿವೇಕಾನಂದ್ರ ಭಾಷಣ ಓದೋಣ ಅಂತ ಅಂದ್ಕೊಂಡೆ. ಬಹುಶಃ ನೀವು ಶಾಲೆಗಳಲ್ಲಿ ಕೇಳಿರ್ತೀರ, ವಿವೇಕಾನಂದರು ಚಿಕಾಗೋಗೆ ಹೋಗ್ತಾರೆ. ಸಾಮಾನ್ಯ ಭಾರತದಿಂದ ಸನ್ಯಾಸಿಗಳು ಸಮುದ್ರನ ದಾಟಬಾರ್ದು ಅಂತ ಒಂದು ಕಾನೂನಿರುತ್ತೆ, ಆದರೆ ಅದನ್ನು ಮೀರ್ತಾರೆ. ಇಲ್ಲ, ಸನ್ಯಾಸಿಗಳು ಕೂಡ ನಮ್ಮ ಧರ್ಮ, ಸಂಸ್ಕೃತಿ, ನಮ್ಮ ಆಚಾರ ವಿಚಾರನ ಹಂಚ್ಕೊಳ್ಳಿಕ್ಕೆ ನಾವು ಬೇರೆ ದೇಶಗಳಿಗೂ ಹೋಗ್ಬೋದು ಅಂತ ಅವರು ಅದನ್ನು ಮೀರ್ತಾರೆ. ಮೀರ್ಬಿಟ್ಟು ಒಂದು ಮಾತು ಹೇಳ್ತಾರೆ, ಬಹುಶಃ ಇದೆಲ್ಲ ನೀವು ಕೇಳಿರ್ತೀರ, ಅಮೇರಿಕಾದ ಸಹೋದರ ಸಹೋದರಿಯರೇ ಅಂತ ಕೇಳ್ತಾರೆ, ಕೇಳಿದ್ದೀರಲ್ವಾ? ಅದು ಅದಾದಮೇಲೆ ನಮ್ಗೇನು ಹೇಳ್ತಾರೆ ಅಂದರೆ, ಹತ್ತು ನಿಮಿಷ ಚಪ್ಪಾಳೆ ಹೊಡೆದ್ರು, ಅದು ಆ ಒಂದು ಮಾತು ಕೇಳಿ ಹತ್ತು ನಿಮಿಷ ಚಪ್ಪಾಳೆ ಹೊಡೆದ್ರು ಅಂತ. ಯಾಕೆ ಚಪ್ಪಾಳೆ ಹೊಡೆದ್ರು ಅಂತಂದರೆ, ಬ್ರದರ್ ಆ್ಯಂಡ್ ಸಿಸ್ಟರ್ಹುಡ್ ಇದೆಯಲ್ಲ, ಬ್ರದರ್ಹುಡ್ ಆ್ಯಂಡ್ ಸಿಸ್ಟರ್ಹುಡ್ಡು, ಅದು ಜಗತ್ತಿಗೆ ಸಾರಿದ ದೇಶ ನಮ್ಮದು ಅಂತ ಅವ್ರು ಹೇಳ್ತಾರೆ. ಅಂದರೆ ನಮ್ಮ ಭಾರತ ಎಂಥ ದೇಶ ಅಂತಂದರೆ, ಯಾವುದೇ ಧರ್ಮ ಇರಲಿ, ಯಾವುದೇ ರೀತಿಯ ಹಿನ್ನೆಲೆಗಳಿರಲಿ, ಅವರೆಲ್ಲರನ್ನೂ ಅಣ್ಣ ತಮ್ಮಂದಿರಂತೆ ನೋಡಬಹುದಾದಂಥ ದೇಶ, ಎಲ್ಲ ಧರ್ಮಗಳಿಗೂ ಆಶ್ರಯ ಕೊಟ್ಟಿರುವಂಥ ದೇಶ, ಎಲ್ಲ ಧರ್ಮಗಳನ್ನು ಒಪ್ಕೊಂಡಿರುವಂಥ ದೇಶ ನಮ್ಮ ಭಾರತ ಅಂತ ಅವರೊಂದು ಮಾತು ಹೇಳ್ತಾರೆ. ಅದನ್ನು ನಾನು ಅವ್ರ ಮಾತುಗಳಲ್ಲೇ ಓದಿ ಈ ಪುಸ್ತಕ ಯಾಕೆ ಕೊಡ್ತಾ ಇದ್ದಾವೆ ಅಂತ ಒಂದು ಮಾತು ಹೇಳ್ತೀನಿ. ನಾವು ಎಲ್ಲ ಧರ್ಮಗಳನ್ನು ಸತ್ಯವೆಂದು ಮಾತ್ರ ಒಪ್ಪುವುದಿಲ್ಲ, ಅವುಗಳನ್ನು ಗೌರವಿಸುತ್ತೇವೆ ಕೂಡ. ನಾವು ಸರ್ವಧರ್ಮ ಸಮನ್ವಯವನ್ನು ನಂಬುವವರು. ವಿಭಿನ್ನ ನದಿಗಳು ಬೇರೆ ಬೇರೆ ದಾರಿಗಳಲ್ಲಿ ಹರಿದು ಕೊನೆಗೆ ಒಂದೇ ಸಾಗರ ಸೇರುವಂತೆ ಮಾನವರು ವಿಭಿನ್ನ ಮಾರ್ಗಗಳನ್ನು ಅನುಸರಿಸಿದರೂ ಗುರಿ ಒಂದೇ, ದೇವರು ಒಂದೇ ಅಂತ ಅವರು ಒಂದು ಮಾತು ಹೇಳ್ತಾರೆ. ಅದಾದಮೇಲೆ ಮುಂದುವರಿಸ್ತಾ, ಸಾಂಪ್ರದಾಯಿಕ ದ್ವೇಷ, ಧರ್ಮಾಂಧತೆ ಮತ್ತು ಹಿಂಸೆಗಳು ಈ ಸುಂದರ ಭೂಮಿಯನ್ನು ದೀರ್ಘಕಾಲ ಕಲುಷಿತಗೊಳಿಸಿವೆ. ಇವು ಇಲ್ಲದಿದ್ದರೆ ಮಾನವ ಸಮಾಜ ಇನ್ನಷ್ಟು ಮುಂದುವರೆದಿತ್ತು. ಈ ಭೀಕರ ಭಾವನೆಗಳನ್ನು ಅನೇಕ ನಾಗರಿಕತೆಗಳನ್ನು ನಾಶ ಮಾಡಿವೆ, ದೇಶಗಳನ್ನು ರಕ್ತದಲ್ಲಿ ಮುಳುಗಿಸಿವೆ. ಈಗ ಅವು ಅಂತ್ಯವಾಗಬೇಕಾದ ಸಮಯ ಬಂದಿದೆ. ಈ ಧರ್ಮ ಸಂಸತ್ತಿನಿಂದ ಎಲ್ಲ ವಿವಿಧ ಹಿಂಸೆಗಳಿಗೆ ಅಂತ್ಯವಾಗಲಿ. ಕತ್ತಿ ಇಲ್ಲದ ಮಾತಿನ ಮೂಲಕ, ದ್ವೇಷವಲ್ಲದೆ ಪ್ರೀತಿಯ ಮೂಲಕ ಜಗತ್ತಿಗೆ ಶಾಂತಿಯ ಸಂದೇಶ ಹರಡಲಿ ಅಂತ ಅವರು ಮಾತಾಡ್ತಾರೆ. ಇನ್ನೂ ಉದ್ದವಾದ ಭಾಷಣ ಇದೆ. ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಆ ಪುಸ್ತಕದಲ್ಲಿ ವಿವರವಾಗಿ ಓದಬೇಕು. ಅದಾದಮೇಲೆ ನಾವೇನು ಪುಸ್ತಕ ಕೊಟ್ಟಿದ್ದೀವಿ ಎರಡೂ. ಅದರಲ್ಲಿ ಕತೆಗಳಿದ್ದಾವೆ. ನಾ ಇದು ಒಂದೇ ಸ್ಲೇಟು ಅಂತ ಪುಸ್ತಕ ಇದೆಯಲ್ಲ, ಅದರಲ್ಲಿ ಕತೆಗಳಿದ್ದಾವೆ. ಆ ನಾಲ್ಕು ಜನ ಕತೆ ಬರೆದಿರೋರು ಕತೆ ಓದಿ ನೀವು. ಬಟ್ ನಾನು ಅವ್ರು ಈಗೇನಾಗಿದ್ದಾರೆ ಅಂತ ಹೇಳ್ತೀನಿ, ನಿಮ್ಗೊಂದು ರೀತಿ ಆಸಕ್ತಿ ಬರ್ಬೋದು. ಆ ಕತೆಗಳು ಓದಿ. ಒಬ್ಬರು ತುಂಬ ಸೀನಿಯರ್ ಅಡ್ವೊಕೇಟ್ ಆಗಿದ್ದಾರೆ, ಹೈಕೋರ್ಟಲ್ಲೆಲ್ಲ ಅಡ್ವೊಕೇಟಾಗಿ ಕೆಲಸ ಮಾಡ್ತಾ ಇದ್ದಾರೆ ಒಬ್ಬರು. ಒಬ್ಬರು ಸೀನಿಯರ್ ಪ್ರೊಫೆಸರ್ ಆಗಿದ್ದಾರೆ, ಡಾಕ್ಟ್ರೇಟ್ ಪಡೆದು ಒಬ್ಬರು ಸೀನಿಯರ್ ಪ್ರೊಫೆಸರ್ ಆಗಿದ್ದಾರೆ. ಇನ್ನೊಬ್ಬರು P U government college P U principal ಆಗಿದ್ದಾರೆ, ಇನ್ನೊಂದು ಕತೆ ಬರೆದಿರೋರು. ಇನ್ನೊಂದು ಕತೆ ಬರೆದಿರೋರು ಪದ್ಮನಾಭ ಅಂತ, ಅವರು ಸೀನಿಯರ್ ಎಚ್ ಆರ್ ಆಗಿದ್ದಾರೆ. ಈಗ ಬಹುಶಃ ಒಂದು ಎರಡು ಮೂರು ಲಕ್ಷ ಸಂಬಳ ತಗೊಳ್ತಾ ಇರ್ಬೋದು. ಆದರೆ ಅವ್ರ ಬಾಲ್ಯದಲ್ಲಿ ಯಾವ ರೀತಿ ಬದುಕುಗಳಿತ್ತು ಅಂತ ಅವರು ಅವರ ಬಾಲ್ಯದ ನೆನಪುಗಳನ್ನ ಬರೆದಿರೋ ಕತೆ ಇದೆ ಆ ಪುಸ್ತಕದಲ್ಲಿ, ಒಂದೇ ಸ್ಲೇಟು ಪುಸ್ತಕದಲ್ಲಿ. ಆ ಪುಸ್ತಕನೂ ಓದಿ. ಹಾಗೆಯೇ ಇಳೆಯ ಬೆಳಗು ಅಂದರೆ ಇಡೀ ಭೂಮಿಯನ್ನು ಬೆಳಗಿಸ್ಕೋದಕ್ಕೆ ಯಾರ್ಯಾರು ನಮಗೆ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಅನ್ನೋ ಕತೆಗಳು, ಅವ್ರ ಕತೆಗಳು ಹೆಂಗೆ ಮಾಡಿದ್ರು. ಈಗ ನಾವೆಲ್ಲರೂ ಬಟ್ಟೆ ಹಾಕ್ಕೊಂಡಿದ್ದೀವಲ್ಲ, ನಾವು ತುಂಬ ಚಿಕ್ಕದಾಗಿ ನೋಡ್ಬೋದು ಆ ಸಾಧನೆಯನ್ನು. ಆದರೆ ಹೊಲಿಗೆ ಮಿಷಿನ್ ಕಂಡುಹಿಡ್ದವ್ರು ನಮ್ಗೆ ಎಷ್ಟು ಮುಖ್ಯ ಅಲ್ವಾ? ಹೊಲಿಗೆ ಮಿಷಿನ್ ಕಂಡುಹಿಡ್ದವರು ಅಥವಾ ಅರಿಸ್ಟಾಟಲ್ ಅಂತ ಮಹಾತ್ಮರು, ಪ್ಲೂಟೋ ಅಂತ ಮಹಾತ್ಮರು, ಅಲ್ಲಿಂದ ಹಿಡಿದು ಬಾಬಾ ಸಾಹೇಬ್ ಅಂಬೇಡ್ಕರ್ವರೆಗೂ ಪ್ರಪಂಚದ ಬೇರೆ ಬೇರೆ ದಿಕ್ಕುಗಳಲ್ಲಿ ಮಹಾತ್ಮರು ಏನು ನಮಗೆ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ, ಮನುಷ್ಯರು ಚೆನ್ನಾಗಿ ಬದುಕೋದಕ್ಕೆ ಯಾವ್ಯಾವ ರೀತಿ ಅದು ಫಿಲಾಸಫಿ ಆಗ್ಬೋದು, ಸೈನ್ಸ್ ಆಗ್ಬೋದು, ಎಕ್ಸ್ಪೆರಿಮೆಂಟ್ಸ್ ಆಗ್ಬೋದು, ಟೆಕ್ನಾಲಜಿ ಆಗ್ಬೋದು, ಸ್ಪೋರ್ಟ್ಸ್ ಆಗ್ಬೋದು, ಲಿಟ್ರೇಚರ್ ಆಗ್ಬೋದು, ಈ ರೀತಿ ಬೇರೆ ಬೇರೆ ಕ್ಷೇತ್ರಗಳ ಮಹಾತ್ಮರ ಕಥೆಗಳು ಆ ಪುಸ್ತಕದಲ್ಲಿದೆ. ನಿಮಗೆ ಒಂದು ಎಸ್ ಎಲ್ ಸಿ ಮಕ್ಕಳಿಗೆ ಯಾಕೆ ಕೊಡ್ತಾ ಇರೋದು ಅಂತಂದರೆ, ನೀವು ಎಸ್ ಎಲ್ ಸಿ ಆದ ನಂತರನೂ ಕೂಡ ನಿಮ್ಗೊಂದು ಕನಸಿರಬೇಕು. ನಾನು ಎಸ್ ಎಲ್ ಸಿ ಆದಮೇಲೆ ಏನು ಮಾಡಬೇಕು, ನಾನು ಸೈಂಟಿಸ್ಟ್ ಆಗಬೇಕಾ, ಇಂಜಿನಿಯರ್ ಆಗಬೇಕಾ, ಡಾಕ್ಟ್ರ್ ಆಗಬೇಕಾ, ಫಿಲಾಸಫರ್ ಆಗಬೇಕಾ, ಲೆಕ್ಚರರ್ ಆಗಬೇಕಾ, ಸ್ಪೋರ್ಟ್ಸ್ ಪರ್ಸನ್ ಆಗಬೇಕಾ, ಈ ರೀತಿ ಬೇರೆ ಬೇರೆ ಒಂದು ರೀತಿ ಪ್ರೇರಣೆ ಕೊಡೋವಂಥ ಮಹಾತ್ಮರ ಕಥೆಗಳು ಆ ಪುಸ್ತಕದಲ್ಲಿದೆ. ಈಗಲೂ ನೀವು ಓದಿ, ನಿಮ್ಮ ಎಕ್ಸಾಮ್ ಮುಗಿದ ಮೇಲೂ ಓದಿ. ಯಾಕೆಂದರೆ ಎಕ್ಸಾಮ್ ಒತ್ತಡದಲ್ಲಿ ಇಡೀ ಪುಸ್ತಕ ಓದಿ ಅಂತ ನಾನು ಬಹುಶಃ ಹೇಳಲಿಕ್ಕೆ ಕಷ್ಟ ಆಗುತ್ತೆ ಈ ಸಂದರ್ಭದಲ್ಲಿ. ಮೇಡಮ್ ಒಂದು ಸಲಹೆ ಕೊಟ್ಟಿದ್ದಾರೆ, ಏನು ಅಂತಂದರೆ, ನೀವು ಓದಿದ್ದಾದಮೇಲೆ ಅದಾದಮೇಲೆ ಶಾಲೆಯಲ್ಲೂ ಕೂಡ ಚರ್ಚೆ ಆಗ್ಬೋದು. ನೀವು ಓದಿದ್ದಾದಮೇಲೆ ಅದ್ರ ಬಗ್ಗೆ ನೀವೊಂದು ಸ್ಪರ್ಧೆ, ಅಂದರೆ ಆ ಪುಸ್ತಕ ಓದಿ ನಿಮ್ಗೇನು ಅನ್ನಿಸ್ತು ಅಂತ ಒಂದು ಪುಸ್ತಕ ವಿವರಣೆ ಸ್ಪರ್ಧೆ, ಪುಸ್ತಕ ವಿಮರ್ಶೆ ಸ್ಪರ್ಧೆ ಮಾಡಿ ಅದಕ್ಕೊಂದು ಬಹುಮಾನ ಕೊಡ್ಬೋದು ನೀವು ಅಂತ. ಖಂಡಿತ ನಾವು ಖಂಡಿತ ಅದಕ್ಕೆ ತಯಾರಿದ್ದೀವಿ. ಶಾಲೆ ಮುಖ್ಯಸ್ಥರ ಜೊತೆ ಚರ್ಚೆ ಮಾಡಿ ನೀವು ಯಾರು ತುಂಬ ಚೆನ್ನಾಗಿ ಆ ಪುಸ್ತಕ ಎಲ್ಲ ಓದಿ ಬರೀತೀರೋ ಅವ್ರಿಗೂ ಕೂಡ ಒಂದು ಬಹುಮಾನ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಸಲಹೆ ಕೊಟ್ಟಿದ್ದಕ್ಕೆ ಮೇಡಮ್ ಅವ್ರಿಗೆ ಧನ್ಯವಾದಗಳು. ಹಾಗೆ ಬೇರು ಸಂಸ್ಥೆಯಿಂದ ಚಿನ್ನಪ್ಪ ಸರ್ಗೆ, ಹಾಗೆ ಚಿನ್ಮಯ ಸಂಸ್ಥೆಗೆ, ಮಹೇಶ್ ಸರ್ಗೆ, ಇವರೆಲ್ರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಈ ರೀತಿ ಒಳ್ಳೆ ಕೆಲಸಕ್ಕೆ ಅವರು ಕೈ ಜೋಡಿಸಿದ್ದಾರೆ. ಮತ್ತು ಮೇಡಮ್ ಅವ್ರಿಗೊಂದು ರಿಕ್ವೆಸ್ಟ್ ಇದೆ. ನಾವು ಕಳೆ ಮೇಡಮ್ ಮೇಡಮ್ ಕಳೆದ ಒಂದು ಐದು ವರ್ಷದಿಂದ ರಾಷ್ಟ್ರೀಯ ಯುವ ನೀತಿ ಥರ ಕರ್ನಾಟಕದಲ್ಲಿ ರಾಜ್ಯ ಯುವ ನೀತಿ ಜಾರಿಗೆ ತನ್ನಿ, ಹಾಗೆಯೇ ರಾಜ್ಯ ಯುವಜನ ಆಯೋಗ ಜಾರಿಗೆ ತನ್ನಿ ಅಂತ ಆ, ರಾಜ್ಯ ಯುವ ಪ್ರಶಸ್ತಿಯನ್ನು ಮತ್ತೆ ಕೊಡೋಕ್ಕೆ ಪ್ರಾರಂಭ ಮಾಡಿ ಅಂತ ಒಂದು ಐದು ವರ್ಷ ಐದಾರು ವರ್ಷಗಳಿಂದ ಒಂದು ರಿಕ್ವೆಸ್ಟ್ ಕೊಡ್ತಾನೆ ಇದ್ದೀವಿ. ದಯವಿಟ್ಟು ಯುವಜನ ಆಯೋಗ ಸ್ಥಾಪನೆ ಆಗಲಿ ಮತ್ತು ಯುವಜನ ನೀತಿ ಜಾರಿ ಆಗಲಿ. ಯುವಜನರಿಗೆ ಒಂದು ರೀತಿ ಆಶಾದಾಯಕವಾದಂಥ ಅಂಶಗಳು ಅದರಲ್ಲಿದ್ದಾವೆ. ದಯವಿಟ್ಟು ತಾವು ಗಮನ ಹರಿಸ್ಬೇಕು, ಕಮಿಷನರ್ ಅವರು ಗಮನ ಹರಿಸ್ಬೇಕು ಅಂತ ನಾನು ಈ ವೇದಿಕೆ ಮೂಲಕ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. Thank you.
ಈ ಕಾರ್ಯಕ್ರಮ ಇಲ್ಲಿ ರೂಪುಗೊಳ್ಳೋದಕ್ಕೆ ಕಾರಣ ಕಾಟಿ ಅವರು. ಯಾಕೆಂತೇಳಿದರೆ ಅವರು ಪುಸ್ತಕ ಕೊಡಬೇಕು ಅಂದಾಗ ನಮ್ಮ ಶಾಲೆಯಲ್ಲಿ ಕೊಡಬೇಕು ಅಂತೇಳಿ ಈ ಕಾರ್ಯಕ್ರಮ ಇಲ್ಲಿ ಪ್ರಾರಂಭ ಆಯಿತು. ನಾನಿಲ್ಲಿ ಕೆಲವು ಮಕ್ಕಳನ್ನ ಗಮನಿಸ್ತಾ ಇದ್ದೀನಿ. ಕೆಲವರು ಅದನ್ನು ಗಾಳಿ ಬೀಸ್ಕೊಳಕ್ಕೆ ಉಪಯೋಗಿಸ್ತಾ ಇದ್ದಾರೆ, ಕೆಲವರು ಮಧ್ಯಕ್ಕೆ ಫೋಲ್ಡ್ ಮಾಡ್ತಾಯಿದ್ದಾರೆ. ದಯಮಾಡಿ ಹಂಗೆಲ್ಲ ಮಾಡಬೇಡಿ. ಯಾಕಂದರೆ ಅವೆಲ್ಲವೂ ಕೂಡ ನಮ್ಮ ನಾವೆಲ್ಲ ಇಲ್ಲಿ ಕೂತು ಮಾತಾಡ್ತೀವಿ ಅಂತ ಹೇಳಿದ್ರೆ ಅಂಥ ಮಹನೀಯರ ಕೊಡುಗೆ, ಆದರ್ಶ ಮತ್ತು ಅವರ ಪ್ರೇರಣೆಯಿಂದ ನಾವೆಲ್ಲ ಹಿಂಗೆ ಬಂದಿರೋದು ಅಲ್ವಾ? ಹಾಗಾಗಿ ನಮಗೀಗ ಐವತ್ತು ಅರವತ್ತು ವರ್ಷ ಆದರೂ ಕೂಡ ಇಂದಿಗೂ ನಾವೆಲ್ಲ ಪುಸ್ತಕ ಪ್ರೇಮಿಗಳೇ. ಒಂದು ಪುಸ್ತಕ ಸಿಕ್ಕಿದ್ರೂ ಕೂಡ ನಾವೆಲ್ಲೂ ಬಿಸಾಕಾಗಲ್ಲ. ನಮ್ಮ ಮನೆಗೆ ಬಂದು ನೋಡಿ ಎಲ್ಲವನ್ನು ಕೂಡ ಒಂದು ಅದಕ್ಕೆ ಒಂದು ದೊಡ್ಡದಾಗಿ ಶೋಕೇಸ್ ಮಾಡಿ ಎಲ್ಲ ಪುಸ್ತಕಗಳನ್ನು ಇಟ್ಟಿದ್ದೀನಿ. ನಮ್ಮ ಮಕ್ಕಳು ಓದೋ ಪುಸ್ತಕನೂ ಕೂಡ ಸಂಗ್ರಹಣೆ ಮಾಡಿರ್ತೀವಿ. ಯಾಕಂತ ಹೇಳಿದ್ರೆ ಆ ಒಂದು ಪುಸ್ತಕ ಒಂದು ಪೇಪರನ್ನು ತಯಾರು ಮಾಡಬೇಕಾದ್ರೆ ಅಷ್ಟು ಕಷ್ಟ ಇರ್ತದೆ. ಯಾಕಂದರೆ ನಾವು ಒಂದು ಪತ್ರಿಕೆ ನಡೆಸ್ತಾ ಇದ್ದೀವಿ ಪತ್ರಿಕೆ ನಡೆಸ್ತಾ ಇದ್ದೀವಿ ಒಂದು ಒಂದು ಪುಸ್ತಕ ಒಂದು ಪೇಜನ್ನು ಪ್ರಿಂಟ್ ಮಾಡಬೇಕಂದ್ರೆ ಎಷ್ಟು ಕಷ್ಟ ಇರ್ತದೆ ಅಂತ ಡಿ ಡಿ ಪಿ ಮಾಡಿ ಅದನ್ನು ಮಾಸ್ಟರ್ ತೆಗೆದು ಮತ್ತೆ ಪ್ರಿಂಟ್ ಮಾಡಿ ಅದನ್ನು ಫೋಲ್ಡ್ ಮಾಡಿ ಭಾಳ ಕಷ್ಟ ಇರ್ತದೆ. ಹಾಗಾಗಿ ಇವತ್ತು ಸ್ವಾಮಿ ವಿವೇಕಾನಂದರ ಜಯಂತಿಯ ಅಂಗವಾಗಿ ಇವತ್ತು ಸಪ್ತಾಹ ಅಂಗವಾಗಿ ನಿಮ್ಮೆಲ್ಲರಿಗೂ ಕೂಡ ಪುಸ್ತಕವನ್ನು ವಿತರಣೆ ಮಾಡಿ ಹಲವಾರು ವಿಚಾರಗಳನ್ನು ತಮ್ಮ ಮುಂದೆ ಹಂಚಿಕೊಂಡಿದೆ. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ನಮಗೆ ಸಹಕಾರ ಕೊಟ್ಟಿದ್ದಂಥ ನನ್ನ ಶಾಲೆಯ ಎ ಎಸ್ ಬಿ ಶಾಲೆಯ ಎಲ್ಲ ಪ್ರಾಂಶುಪಾಲರಾದಿಯಾಗಿ ಎಲ್ಲ ಶಿಕ್ಷಕ ವೃಂದದವರಿಗೂ ಮತ್ತು ಎಲ್ಲ ವಿದ್ಯಾರ್ಥಿಯವರಿಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಒಂದೇ ಒಂದೇ.
ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಶಿಕ್ಷಣ ತಜ್ಞ ಬಹಳಷ್ಟು ಅಂಶಗಳನ್ನು ಹೇಳ್ತಾರೆ. ಒಂದು ಬಾರಿ ಒಂದು ಸಣ್ಣ ಕತೆ ಹೇಳ್ತೀನಿ ನಿಮಗೆ, ಒಂದು ಪ್ರೇರಣಾತ್ಮಕ ಕತೆ. ಬೆಂಗಳೂರಲ್ಲಿ ಭಾರತೀಯ ವಿಜ್ಞಾನ ಮಂದಿರ ಅಂತಿದೆ, Indian Institute of Research Centre ಅಂತೇಳಿ. ಇದು ವಿದ್ಯಾರ್ಥಿಗಳು ತಿಳ್ಕೊಬೇಕಾಗಿರೋದು. ಅದರ ಮೂಲ ಕಾರಣೀಭೂತರು ಯಾರು ಗೊತ್ತಾ? ಒಬ್ಬರು ಪಾಸಾದರೆ ಅಲ್ಲಿ ಪಾಸಾಗಿ ಹೊರಗಡೆ ಅಲ್ಲಿ ಸೀಟ್ ಸಿಕ್ಕೋದೇ ಭಾಳ ಕಷ್ಟ. ಅದನ್ನು ಸಾವಿರದ ಇನ್ನೂರು ಎಕರೆ ಭೂಮಿಯನ್ನು ರಿಸರ್ಚ್ ಸೆಂಟರ್ ಕೊಟ್ಟವರು ನಾಲ್ವಡಿ ಕೃಷ್ಣರಾಜ ಒಡೆಯರ್. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಯಾರು ಸಾರ್? ನಮ್ಮ ಮೈಸೂರಿನ ಒಡೆಯರ್ ಅಲ್ವಾ? ಅವ್ರಿಗೆ ಯಾರು ಸರ್ ಹೇಳಿದ್ರು ರಿಸರ್ಚ್ ಸೆಂಟರ್ ಮಾಡಬೇಕು ಅಂತೇಳಿ? ಒಂದು ಸಾರಿ ವಿವೇಕಾನಂದರು ಪ್ರವಾಸ ಕೊಟ್ಟಿರ್ತಾರೆ, ಅವ್ರ ಜೊತೆ ಟಾಟಾನು ಕೂಡ ಹೊರಟಿರ್ತಾರೆ. ಜೆ ಆರ್ ಡಿ ಟಾಟಾ ಗೊತ್ತಲ್ಲ, ಟಾಟಾ ಕೂಡ ಹೊರಟಿರ್ತಾರೆ.
ಆಗೆಲ್ಲ ವಿಮಾನ ಇರಲಿಲ್ಲ, ಹಡಗಲ್ಲಿ ಪ್ರಯಾಣ ಮಾಡ್ತಾ ಇದ್ದಿದ್ದು. ಹೋಗ್ತಿರ್ಬೇಕಾದ್ರೆ ಹಡಗಲ್ಲಿ ಇವರು ಬೆಳಗ್ಗೆ ಎದ್ದ ತಕ್ಷಣ ವಾಕಿಂಗ್ ಮಾಡ್ತಿರ್ತಾರೆ, ಬಿಳಿ ಬಟ್ಟೆ ಹಾಕಿರ್ತಾರೆ, ಕೇಸರಿ ಬಟ್ಟೆ ಹಾಕಿರಲ್ಲ ಅವರು. ಟಾಟಾ ಮೇಲೆ ಇರ್ತಾರೆ. ಯಾರು ಈ ವ್ಯಕ್ತಿ ತಲೆಗೆ ಸುತ್ತಕೊಂಡು ದಿನ ಒಂದು ಎರಡು ದಿವಸ ನೋಡ್ತಾರೆ, ಮೂರು ದಿವಸ, ಮೂರನೇ ದಿನ ಬರ್ತಾರೆ. ಯಾರು ನೀವು ಅಂತಾರೆ. ನಾನು ವಿವೇಕಾನಂದ ಅಂತೇಳಿ ಕೈ ಶೇಕ್ ಹ್ಯಾಂಡ್ ಮಾಡ್ತಾರೆ, ತಗೊಂತಾರೆ. ಇಬ್ಬರು ಕೂಡ ಪರಿಚಯ ಮಾಡ್ತಾರೆ. ನಾನು ನೀವೆಲ್ಲಿ ಹೊರಟಿದ್ದೀರಿ? ನಾನು ಜೆ ಆರ್ ಡಿ ಟಾಟಾ, ನಾನು ಹೊರದೇಶಕ್ಕೆ ನಮ್ಮ ದೇಶದಲ್ಲಿ ಸ್ಟೀಲ್ ರಿಸರ್ಚನ್ನು ಕಂಡುಹಿಡಿಬೇಕು, ಅದ್ರಿಗೆ ಅದಕ್ಕೆ ಏನೇನು ಬೇಕು ರೂಪುರೇಷೆ ಮಾಡಕ್ಕೆ ಹೊರಟಿದ್ದೀನಿ ಅಂತಾರೆ. ಬೇರೆ ದೇಶದ ಸ್ಟೀಲ್ ರಿಸರ್ಚ್ ಸೆಂಟ್ರನ್ನ ಯಾಕೆ ನಮ್ಮ ದೇಶದಲ್ಲಿ ನೀವು ಸ್ಥಾಪನೆ ಮಾಡಬಾರ್ದು ಅಂತಾರೆ. ಇವತ್ತು ಕೂಡ ಭಾರತೀಯ ವಿಜ್ಞಾನ ಮಂದಿರ ರಿಸರ್ಚ್ ಸೆಂಟರ್ ಅಂತ ಇದೆಯಲ್ಲ, ಅದು ಟಾಟಾ ಸ್ಟೀಲ್ ಅಂತ, ಟಾಟಾ ರಿಸರ್ಚ್ ಸೆಂಟರ್ ಅಂತಲೇ ಇರೋದು. ಆಗ ನೇರವಾಗಿ ಜೆ ಆರ್ ಡಿ ಬರೋದು ಎಲ್ಲಿಗಂತಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹತ್ರ ಬರ್ತಾರೆ. ನಮಗೆ ಈ ಥರ ಒಂದು ಸ್ಟೀಲ್ ಬಗ್ಗೆ ರಿಸರ್ಚ್ ಮಾಡಬೇಕಂದಾಗ ಆಗ ಆಯಿತು, ಸಾವಿರದ ಇನ್ನೂರು ಎಕರೆನಲ್ಲಿ ಒಂದು ಎಂಟುನೂರು ಎಕರೆ ಭೂಮಿಯನ್ನು ದಾನವಾಗಿ ಕೊಡ್ತಾರೆ ಮಕ್ಕಳಿಗೋಸ್ಕರ ರಿಸರ್ಚ್ ಮಾಡೋದಕ್ಕೆ. ಇವತ್ತು ಅಲ್ಲಿ ಪಾಸಾಗಿ ಹೋಗುವಂಥ ಮಕ್ಕಳಿಗೆ ತಿಂಗಳಿಗೆ ವರ್ಷಕ್ಕೆ ಐವತ್ತು ಲಕ್ಷ ರೂಪಾಯಿ ಮೊದಲಿಗೆ ಪ್ಯಾಕೇಜ್ ಕೊಡ್ತಾರೆ ಪೇಮೆಂಟು. ಅಲ್ಲಿ ನಮ್ಮ ಕನ್ನಡದ ಮಕ್ಕಳಿಗಿಂತ ಭಾರತೀಯ ಬಹಳಷ್ಟು ಇಂಡಿಯನ್ನಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಬಂದು ಓದ್ತಾರೆ, ಅಲ್ಲಿ ಸೈಂಟಿಸ್ಟ್ಗಳಾಗ್ತಾರೆ. ಅಂಥ ಒಬ್ಬ ಪ್ರೇರಣಾತ್ಮಕ ವ್ಯಕ್ತಿ ನಮ್ಮ ವಿವೇಕಾನಂದರು.